ನಾನು ಈ ಆಯಿಲ್ ಮಾಡೋದಕ್ಕೆ ಇಷ್ಟೆಲ್ಲ ಯೂಸ್ ಮಾಡ್ತಿದ್ದೀನಿ. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ನಿಮ್ಗೆ ಒಂದು ಸ್ಪೆಷಲ್ ಆಗಿ ಅಂದರೆ ಒಂದು ಮ್ಯಾಜಿಕಲ್ ಹೇರ್ ಆಯಿಲ್ನ ನಾನು ಮಾಡ್ತಿದ್ದೀನಿ. ನಿಮಗೆ ಹೇರು ಉದ್ದ ಬೇಕು, ಮತ್ತು ಹೇರ್ ಫಾಲ್ ಆಗ್ತಿದೆ, ಆಮೇಲೆ ಹೇರ್ ಡ್ಯಾಂಡ್ರಫ್ ಇದೆ, ಮತ್ತು ಸಾಫ್ಟ್ ಆಗಬೇಕು, ಎಲ್ಲದಕ್ಕೂ ಪರಿಹಾರ ಇದೆ. ಅದಕ್ಕೆ ಸ್ಪೆಷಲ್ ಆಯಿಲ್ನ ನಾನು ಇವತ್ತು ರೆಡಿ ಮಾಡ್ತಿದ್ದೀನಿ. ಅದಕ್ಕೇ ನಾನು ಮ್ಯಾಜಿಕ್ ಆಯಿಲ್ ಅಂತ ಅಂದಿದ್ದು. ನೋಡಿ, ಇಷ್ಟೆಲ್ಲ ಸಾಮಗ್ರಿಗಳನ್ನ ಇಟ್ಕೊಂಡು ಕೂತಿದ್ದೀನಿ. ನಾನು ಈ ಆಯಿಲ್ ಮಾಡೋದಕ್ಕೆ ಇಷ್ಟೆಲ್ಲ ಯೂಸ್ ಮಾಡ್ತಿದ್ದೀನಿ. ಇದ್ರ ಜೊತೆ ಕೊಬ್ಬರಿ ಎಣ್ಣೆ ಮತ್ತು ಆಲ್ಮಂಡ್ ಆಯಿಲು. ಅದು ಕೊಬ್ಬರಿ ಎಣ್ಣೆ ನಾವೇ ನಮ್ಮ ತೋಟದಲ್ಲಿ ಇರೋವಂಥ ಕೊಬ್ಬರಿಗಳನ್ನ ಮಿಲ್ಲಿಗೆ ಕೊಟ್ಬಿಟ್ಟು ಮಾಡಿಸ್ಕೊಂಡ್ ಬಂದಿರೋವಂಥ ಎಣ್ಣೆನೆ, ಪ್ಯೂರ್ ಕೊಬ್ಬರಿ ಎಣ್ಣೆ, ಯಾವುದೇ ಲೋಕಲ್ ಮಾರ್ಟಿಂದ ತಂದಿದ್ದು ಅಲ್ಲ. ಅದಕ್ಕೇನೆ ತುಂಬ ಅಂದರೆ ತುಂಬ ಸ್ಪೆಷಲ್ಲು. ಇದು ನಮಗೆ ಮ್ಯಾಜಿಕ್ ಆಗಿ ವರ್ಕ್ ಆಗುತ್ತೆ. ನಾನು ಯೂಸ್ ಮಾಡಿರೋದ್ರಿಂದ ಹೇಳ್ತಿದ್ದೀನಿ ಅಷ್ಟೇ. ನಾವು ಚಿಕ್ಕವರಿದ್ದಾಗಿಂದನೂ ನಾವು ಇದೇ ಥರ ಆಯಿಲ್ನ ಯೂಸ್ ಮಾಡ್ತಿದ್ದು. ಇವಾಗ ಮಿಡಲಲ್ಲಿ ಒಂದು ತ್ರೀ ಇಯರ್ಸ್ ನಾನು ಇದನ್ನು ಯೂಸ್ ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ನನಗೆ ಮಾಡ್ಕೊಳ್ಳೋಕೆ ಟೈಮ್ ಇರಲಿಲ್ಲ. ಹಾಗಾಗಿ ಇವಾಗ ಮತ್ತೆ ನನಗೆ ಉದ್ದ ಕೂದಲು ಬೇಕು, ದಪ್ಪಾಗಿರಬೇಕು ಕೂದಲು, ಚೆನ್ನಾಗಿರ್ಬೇಕು ಆ ಥರ ಅನಿಸ್ತಿದೆ. ನಾನು ಮುಂಚೆ ಥರ ಉದ್ದ ಕೂದಲು ಬಿಡ್ಬೇಕಂತ ಅನಿಸ್ತು. ಹಾಗಾಗಿ ನಾನು ಮತ್ತೆ ಇದನ್ನು ಟ್ರೈ ಮಾಡ್ತಿದ್ದೀನಿ. ಫಿಫ್ಟೀನ್ ಇಯರ್ಸಿಂದ ಯೂಸ್ ಮಾಡ್ಕೊಂಡ್ ಬಂದಿರೋ ಆಯಿಲ್ ಇದು ನಾವು. ಹಾಗಾಗಿ ನಿಮ್ಗೂ ಈ ರೆಮಿಡಿನ ಶೇರ್ ಮಾಡ್ತಿದ್ದೀನಿ. ಇವತ್ತು ಈ ವ್ಲಾಗಲ್ಲಿ ಇದು ಹೇಗೆ ಮಾಡೋದು ಆಯಿಲು ಅನ್ನೋದನ್ನ ನೋಡ್ತೀರಾ. ಹಾಗೇನೆ ಯಾರಿಗೆಲ್ಲ ನಿಮಗೆ ಈ ಥರ ಆಯಿಲು ಮಾಡ್ಕೊಳಕ್ ಆಗಲ್ಲ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದೆಲ್ಲ ಹೊಂದ್ಸೋದು ತುಂಬಾ ಕಷ್ಟ ಇರುತ್ತೆ. ಮತ್ತೆ ಇದು ತುಂಬಾ ಐಟಮ್ಸ್ಗಳನ್ನ ಯೂಸ್ ಮಾಡ್ತೀವಿ. ಒಂದೆಲ್ಗ ಇರ್ಬೋದು, ಆಲೋವೆರಾ, ಆಲೋವೆರಾ ಎಲ್ಲ ಆರಾಮಾಗಿ ಸಿಗುತ್ತೆ, ಒಂದೆಲ್ಗ ಸೊಪ್ಪು ಸಿಗೋದು ಕಷ್ಟ. ಮತ್ತೆ ಆ ತುಂಬಾ ಸಾಮಗ್ರಿಗಳ ಸಾಮಗ್ರಿಗಳು ನಿಮ್ಗೆ ಸಿಗೋದು ಕಷ್ಟ ಇರುತ್ತೆ. ಬಟ್ ಈ ಬ್ಯುಸಿ ಲೈಫಲ್ಲಿ ನೀವು ಇದನ್ನ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇರುತ್ತೆ. ಅಂಥವ್ರು ಏನಾದ್ರೂ ಈ ಆಯಿಲ್ ಬೇಕು ಅಂತ ಅಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಈ ಆಯಿಲ್ ಸಿಗುತ್ತೆ, ನಾನು ಈ ಆಯಿಲ್ನ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿಮ್ ಈ ಆಯಿಲಿಂದ ಅಂತೂ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಹೇರ್ ಗ್ರೋತಿಗಾಗಿ, ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ರು ಹೆಣ್ಮಕ್ಳಿಗೆ, ಗಂಡ್ ಮಕ್ಳಿಗೆ, ಯಾರ ಎಲ್ರಿಗೂ ಪ್ರತಿಯೊಬ್ರಿಗೂ ಈ ಆಯಿಲ್ ಯೂಸ್ ಆಗುತ್ತೆ. ಈ ವ್ಲಾಗು ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಮತ್ತೆ ಇನ್ನ ಒಳ್ಳೆ ಒಳ್ಳೆ ವಿಡಿಯೋಸ್ನ ಮಾಡೋದಕ್ಕೆ ನನಗೂ ತುಂಬಾ ಖುಷಿ ಆಗುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಹಾಗಿದ್ರೆ ಇನ್ನ ಯಾಕೆ ವೇಟ್ ಮಾಡೋದು, ಆಯಿಲ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲಿಗೆ ನಾನು ಈ ಮ್ಯಾಜಿಕಲ್ ಆಯಿಲ್ನ ಮಾಡೋದಕ್ಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕು ಅದನ್ನೆಲ್ಲ ಹೊಂದಿಸ್ಕೊಂಡು ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಆಯಿಲ್ ಮಾಡೋದಕ್ಕೆ ಮೇಯ್ನು ಆಯಿಲ್ ಬೇಕು ಅಲ್ವಾ? ಶುದ್ಧವಾದ ಪ್ಯೂರ್ ಆದ ಕೊಬ್ಬರಿ ಎಣ್ಣೆನ ನಾನು ಬಳಸ್ತಿದ್ದೀನಿ. ನಾನು ನಿಮಗೆ ಮೊದಲೇ ಹೇಳ್ದಾಗೆ ನಮ್ಮ ತೋಟದಲ್ಲೇ ಸಿಗುವ ಕೊಬ್ಬರಿಗಳನ್ನೆಲ್ಲ ತಗೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಅದನ್ನು ಮಿಲ್ಲಿಗೆ ಹಾಕಿಸ್ಕೊ ಬಂದಿರೋ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಿದ್ದೀನಿ. ಇದ್ರ ಜೊತೆಗೆ ನಾನು ಆಲ್ಮಂಡ್ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ. ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ ಎರಡನ್ನೂ ಸಹ ಒಂದು ಪಾತ್ರೆಗೆ ಹಾಕಿ ಗ್ಯಾಸ್ನ ಆನ್ ಮಾಡ್ಕೊಳ್ಳಿ. ದೊಡ್ಡ ಪಾತ್ರೆನೇ ತಗೊಳ್ಳಿ, ಯಾಕೆ ಅಂದರೆ ತುಂಬ ಹೊತ್ತು ನಾವು ಇದನ್ನು ಕುದಿಸ್ಬೇಕು. ಹಾಗಾಗಿ ನೆಕ್ಸ್ಟು ಇವಾಗ ನಾನು ಅದಕ್ಕೆ ನಾನು ಏನು ಸಾಮಗ್ರಿಗಳನ್ನೆಲ್ಲ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಇವಾಗ ಒಂದೊಂದೇ ಸಾಮಗ್ರಿಗಳನ್ನ ನಾನು ನಾವು ಏನು ತಗೊಂಡಿದ್ವಿ ಆಯಿಲು ಅದರೊಳಗಡೆ ಹಾಕೊಳ್ತಾ ಬರ್ತೀನಿ. ನಾವು ಈ ಆಯಿಲ್ ಮಾಡೋದಕ್ಕೆ ಏನೇನೆಲ್ಲ ಯೂಸ್ ಮಾಡಿದ್ದೀವಿ ಅಲ್ವಾ ಸಾಮಗ್ರಿಗಳು, ಅದರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ಗಳಿದೆ. ನಾನು ಇವಾಗ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿದ್ದೀನಿ, ಪ್ರತಿ ಒಂದು ಇಂಗ್ರೀಡಿಯೆಂಟ್ಸ್ಗಳಲ್ಲೂ ನಮ್ಮ ಹೇರ್ಗೆ ಉಪಯುಕ್ತವಾದ ಅಂಶ ಅಂತೂ ಇದೆ. ಫಾರ್ ಎಕ್ಸಾಂಪಲ್ಲು ನಾನು ರೋಸ್ಮೆರಿ ಲೀವ್ಸ್ನ ತೊಗೊಂಡಿದ್ದೀನಿ. ಅದು ನಮ್ಮ ಹೇರ್ ಗ್ರೋತ್ ಆಗೋಕ್ಕೆ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ಹಾಗೆಯೇ ಈ ದಾಸವಾಳದ ಎಲೆ, ದಾಸವಾಳದ ಹೂವು ಮತ್ತು ಫ್ಲಾಕ್ಸ್ ಸೀಡ್ಸ್ ಇದೆಯಲ್ಲ, ಅದು ನಮ್ಮ ಹೇರು ಸ್ಮೂತ್ ಆಗೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಅಲೋವೆರಾನು ಅಷ್ಟೇ ಹೇರ್ ಗ್ರೋತ್ ಆಗೋಕ್ಕೆ ಮತ್ತು ಸ್ಮೂತ್ನಿಂಗಿಗೆ ಹೆಲ್ಪ್ ಮಾಡುತ್ತೆ. ಕರಿಬೇವು ಮತ್ತು ಬೇವಿನ ಸೊಪ್ಪು ಅದು ನಮ್ಮ ಕೂದಲು ಕಪ್ಪಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಾವು ಮೆಂತ್ಯನ ಯೂಸ್ ಮಾಡಿರೋದ್ರಿಂದ ನಮ್ಮ ಕೂದಲು ತಂಪಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹೀಗೆ ಹೇಳ್ತಾ ಹೋದರೆ ಲಿಸ್ಟ್ಗಳೇ ಇದೆ. ನಾವು ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ಸ್ಗಳೆಲ್ಲದನ್ನು ಅಷ್ಟೇ ತುಂಬ ಸಹಕಾರಿಯಾಗಿದೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದು, ಈ ಆಯಿಲ್ನ ಯೂಸ್ ಮಾಡೋದ್ರಿಂದ ನಮ್ಮ ಹೇರು ಗ್ರೋತ್ ಆಗುತ್ತೆ, ಹಾಗೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ನೀವು ಇದನ್ನು ಕಂಟಿನ್ಯೂಸ್ ಒಂದು ತ್ರೀ ಮಂತ್ ಯೂಸ್ ಮಾಡಿದ್ರೆ ಸಾಕು, ನಿಮಗೇನೆ ರಿಸಲ್ಟ್ ಗೊತ್ತಾಗುತ್ತೆ. ಯಾಕೆಂದರೆ ನಾನು ಫಿಫ್ಟೀನ್ ಇಯರ್ಸಿಂದ ಯೂಸ್ ಮಾಡಿದ್ದೀನಿ ಇದನ್ನು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನಾನು ಯೂಸ್ ಮಾಡಿ ಇದರಿಂದ ಉಪಯೋಗ ಆದಮೇಲೆ ನಾನು ಇದನ್ನು ನಿಮಗೆ ಯೂಸ್ ಮಾಡೋದಕ್ಕೆ ಹೇಳ್ತಿರೋದು. ಇವಾಗ ನಾವು ಏನು ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಹಾಕಿದ್ವಿ ಅಲ್ವಾ ಆಯಿಲ್ ಒಳಗಡೆ, ನೀಟಾಗಿ ಕುದಿಸ್ಬೇಕು. ಇವಾಗ ನಾವು ಏನೇನೆಲ್ಲ ಹಾಕಿದ್ವಿ ಅಲ್ವಾ ಇಂಗ್ರೀಡಿಯೆಂಟ್ಸು, ಅದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೆರಿಬೇಕು. ನೀವೇ ನೋಡ್ತಿರ್ಬೋದು ಆಲ್ರೆಡಿ ಕಲರ್ ಎಷ್ಟು ಚೇಂಜ್ ಆಗಿದೆ ಅಂತ. ದಾಸವಾಳದ ಎಲೆ ಎಲ್ಲ ಹಾಕಿರೋದ್ರಿಂದ ಮತ್ತು ದಾಸವಾಳದ ಹೂವು ಎಲ್ಲ ಹಾಕಿರೋದ್ರಿಂದ ನೋಡಿ ಆಲ್ರೆಡಿ ಸ್ವಲ್ಪ ಪಿಂಕ್ ಕಲರ್ ಥರ ಆಗ್ತಿದೆ.
ಫ್ರೆಂಡ್ಸ್ ನೋಡಿ, ಆಯಿಲು ಕುದೀತಿದೆ. ಅರೋಮ ಹೆಂಗೆ ಬರ್ತಿದೆ ಅಂತಂದರೆ ಆಹಾ, ಸಖತ್ತಾಗಿದೆ ಅರೋಮ ಮಾತ್ರ. ಇದು ಇನ್ನೂ ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಚೆನ್ನಾಗಿ ಕುದಿಬೇಕು. ಅಂದರೆ ನಾವು ಹಾಕಿರ್ತೀವಲ್ವ ಏನು ದಾಸವಾಳದ ಎಲೆ, ಹೂವು ಮತ್ತು ಬೇವಿನ ಸೊಪ್ಪು, ಒಂದೆಲಗ ಮತ್ತು ನೆಲ್ಲಿಕಾಯಿ ಅದೆಲ್ಲ ಹಾಕಿದ್ದೀವಿ ಅಲ್ವಾ, ಅದೆಲ್ಲ ನೀಟಾಗಿ ಕುದ್ದು ಎಣ್ಣೆ ಜೊತೆ ಚೆನ್ನಾಗಿ ಬೆರಿಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿದ್ರೇ ನಮಗೆ ರಿಸಲ್ಟ್ ಸಿಗೋದು. ಅರೋಮ ಮಾತ್ರ ಹೆಂಗಿದೆ ಅಂದರೆ ಸಖತ್ತಾಗಿದೆ.
ನೋಡಿ, ಇವಾಗ ಆಯಿಲು ಚೆನ್ನಾಗಿ ಕುದ್ದಿದೆ. ನಾವು ಏನು ಯೂಸ್ ಮಾಡಿದ್ದೀವಿ ಅಲ್ವಾ ಇಂಗ್ರೀಡಿಯೆಂಟ್ಸು, ಅದರಲ್ಲಿರೋ ಅಂಶಗಳನ್ನೆಲ್ಲ ಆಯಿಲು ಚೆನ್ನಾಗಿ ಹೀರ್ಕೊಂಡಿದೆ. ಅದಕ್ಕೇ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದಷ್ಟು ಆಯಿಲು ತುಂಬ ಚೆನ್ನಾಗಾಗತ್ತೆ. ನಂತರ ಈ ಆಯಿಲ್ನ ನೀಟಾಗಿ ಒಂದು ಪಾತ್ರೆಗೆ ಶೋಧಿಸ್ಕೊಳ್ಳಿ. ಅದಾದಮೇಲೆ ಒಂದು ಬಾಟಲ್ಗೆ ಹಾಕ್ಕೊಂಡು ಟೈಟಾಗಿ ಮುಚ್ಚಳನ ಹಾಕಿ ಶೇಖರಣೆ ಮಾಡಿ ಇಟ್ಕೋಬೋದು. ಒಂದು ಫೋರ್ ಟು ಫೈವ್ ಮಂತ್ ಇಲ್ಲ ಸಿಕ್ಸ್ ಮಂತೂ ಸಹ ಏನೂ ಆಗಲ್ಲ, ಚೆನ್ನಾಗಿರುತ್ತೆ ಆಯಿಲು. ನಾನು ಇದಕ್ಕೆ ಆನಿಯನ್ನ ಯೂಸ್ ಮಾಡಿಲ್ಲ, ಯಾಕೆ ಅಂದರೆ ಆನಿಯನ್ ಯೂಸ್ ಮಾಡಿದ್ರೆ ಎಣ್ಣೆ ಬೇಗ ಹಾಳಾಗುತ್ತೆ. ಹಾಗಾಗಿ ನೀವೇನು ಮಾಡ್ಬೋದು ಅಂದರೆ ಒಂದು ಸ್ವಲ್ಪ ಎಣ್ಣೆಗೆ ಒಂದು ಸ್ವಲ್ಪ ಆನಿಯನ್ನ ಹಾಕ್ಕೊಂಡು ಒಂದು ಸಲ ಕುದಿಸ್ಬಿಟ್ಟು ಹಚ್ಕೊಂಡ್ರೆ ಚೆನ್ನಾಗಾಗುತ್ತೆ. ಆನಿಯನ್ನಿಂದನೂ ಕೂದಲು ಬೆಳೆಯೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆನ ತಗೊಂಡು ಆನಿಯನ್ ಹಾಕ್ಕೊಂಡು ಕುದಿಸ್ಕೊಂಡು ಹಚ್ಕೊಳ್ಳಿ. ಫ್ರೆಂಡ್ಸ್, ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮನೆಯಲ್ಲೇ ಈ ಥರ ಹೇರ್ ಆಯಿಲ್ನ ಮಾಡ್ಕೋಬೋದು ಅಂತ. ಕೆಲವೊಬ್ಬರಿಗೆ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ, ಅಂಥವರು ನಮ್ಮ ಹತ್ರ ಈ ಆಯಿಲ್ನ ಪರ್ಚೇಸ್ ಮಾಡ್ಬೋದು. ನಿಮಗೇನಾದರೂ ಈ ಆಯಿಲು ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಇಮೇಲ್ I D ಹಾಕಿರ್ತೀನಿ, ಅದಕ್ಕೆ ಮೆಸೇಜ್ ಮಾಡಿ. Thank you for watching.